ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಂತೂ ಇಂತೂ 10 ದಿನ ಆಗೇ ಬಿಡ್ತು ಡಯಟ್ ಶುರು ಮಾಡಿ. ಇವತ್ತು ಬಂದು ಫೆಬ್ರವರಿ 9ನೇ ತಾರೀಕು ಭಾನುವಾರ. ನನ್ನ ರೊಟೀನ್ 5:30ಯಿಂದ ಶುರುವಾಗಿದೆ. ಸೊ ತಿಂಡಿಗೋಸ್ಕರ ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಹಾಗೆ ದಪ್ಪಮೆಣಸಿನ್ಕಾಯಿ ಹಸಿ ಬಟಾಣಿ ಹಾಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಆ ಚಿತ್ರಾನ್ನಕ್ಕೆ ಅಂದ್ಬಿಟ್ಟು ರೈಸ್ ಇಟ್ಟು ಬಂದು ಫ್ರಿಡ್ಜಿಂದ ಎಲ್ಲ ಏನೇನು ಬೇಕು ಅಂತ ಎಲ್ಲ ತೆಗ್ದಿಟ್ಟು ಬಂದು ಒಂದು ಲೋಟ ಮಾಮೂಲಿ ಬೆಚ್ಚಗಿರೋ ನೀರು, 5 ಬಾದಾಮಿ ತಿಂದೆ. ಆಮೇಲೆ ಹೋಗಿ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆದಷ್ಟು ಹೇಳೋದು ಫ್ರಿಡ್ಜಿಂದ ಮಾಡುವ ಒಂದು ಅರ್ಧ ಗಂಟೆ ಮುಂಚೆ ತೆಗೆದು ಇಡಿ, ಸಡನ್ನಾಗಿ ತೆಗೆದು ಹಾಕ್ಬಿಡಿ. ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಪ್ಯಾಕ್ ಮಾಡಿ ಕಳಿಸಿ. ಇವತ್ತು ತುಂಬ ಸುಸ್ತಾಗಿತ್ತು ನನಗೆ, ವಾಕಿಂಗ್ ಮಾಡೋಕ್ಕಾಗಲಿಲ್ಲ. ಜಸ್ಟು 10 ಗಂಟೆಗೆ ಮಲಗೆದ್ದು ಚಿತ್ರಾನ್ನ ಅಷ್ಟು ತಿಂದೆ ಅಷ್ಟೇ. ನಂತರದಲ್ಲಿ ಮಧ್ಯಾಹ್ನ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ. ಇದು ಬಂದು ಮೂಲಂಗಿ ಸೊಪ್ಪು ಹಾಗೆ ಬಟಾಣಿ ಹಾಕಿ ಪನ್ನೀರ್ನ ಉಪ್ಪು ಖಾರ ಹಾಕಿ ಅದನ್ನು ಪುಡಿ ಮಾಡಿ ಮಿಕ್ಸ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಯಾವುದೇ ರೆಸಿಪಿ ಆಗಲಿ ನಾನು ಒಂದು ಸರಿನೂ ಮಾಡಿಲ್ಲ ಅಂತ ಅಂದರೆ ಅದನ್ನು ಮೊದಲು ನಾನು ಟ್ರೈ ಮಾಡ್ತೀನಿ, ತಿಂತೀನಿ. ಅದಿಷ್ಟ ಆದರೆ ಇನ್ನೊಂದು ಸಾರಿ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟೇ ಶೇರ್ ಮಾಡ್ಕೊಳ್ಳೋದಿಲ್ಲ. ಅಂತೂ ಇಂತೂ 1 ಗಂಟೆ ಅಷ್ಟರಲ್ಲಿ ಅಡುಗೆ ಮಾಡಿಕೊಂಡೆ. ಏನೇನು ಅಂತ ಅಂದರೆ ಸಲಾಡಾಗಿ ನಾನಿಲ್ಲಿ ಈರುಳ್ಳಿ ಹೂವು ತಪ್ಪಲ, ಹಾಗೆ ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ ಇರಲಿಲ್ಲ ಅದರಿಂದ ಬೀಟ್ರೋಟ್ ತಗೊಂಡಿದ್ದೀನಿ. ಹಾಗೆ ಎಲೆಕೋಸು ತಗೊಂಡಿದ್ದೀನಿ, ಬಟ್ ತಿನ್ನೋದಕ್ಕಾಗಲಿಲ್ಲ. ಸಲಾಡ್ ಒಳಗಡೆ ಮಿಕ್ಸ್ ಆಗಿದ್ರೆ ತಿನ್ನಬಹುದು, ಸಪ್ರೇಟಾಗಿ ತಿನ್ನೋಕ್ಕಾಗಲಿಲ್ಲ. ಹಾಗೆ ಸ್ವಲ್ಪ ಬೇಳೆ ಸಾಂಬಾರಿತ್ತು, ಅದ್ರ ಜೊತೆಗೆ ತೋರಿಸಿದ್ನಲ್ವ ಮೊದಲೇ ಹೇಳಿದೆ ಅಲ್ವಾ, ಮೂಲಂಗಿ ಸೊಪ್ಪು ಹಾಗೆ ಬಟಾಣಿ ಪನ್ನೀರ್ ಹಾಕಿ ಒಂದು ಬುರ್ಜಿ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಅಂದರೆ ಪಲ್ಯ, ಡ್ರೈ ಪಲ್ಯ ಅಂತ ಹೇಳ್ಬಹುದು. ಹಾಗೆ ರವೆ ರೊಟ್ಟಿ ಕಲಸಿಟ್ಟಿದ್ದೀನಿ. ಬೆಳಿಗ್ಗೆ ಅಂತೂ ರೈಸ್ ತಿಂದ್ಬಿಟ್ಟಿದ್ದೀನಿ, ತಿನ್ನೋಕ್ಕಾಗಲಿಲ್ಲ, ಬಟ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ರೈಸ್ ತಿಂದೆ. ಹಾಗೆ ಮಧ್ಯಾಹ್ನಕ್ಕೆ ರೊಟ್ಟಿ, ರಾತ್ರಿಗೆ ಮುದ್ದೆ ಮಾಡ್ಕೊಳ್ಳೋಣ ಅದಕ್ಕೆ ಅಂತ ಅಂದ್ಬಿಟ್ಟು ರೊಟ್ಟಿ ಹಾಕೋತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ಟಿಪ್ಸ್ ಏನಪ್ಪ ಅಂದರೆ, ತರಕಾರಿ ಹಣ್ಣುಗಳ ವಿಷಯಕ್ಕೆ ಬರೋದಾದರೆ ಕೆಲವ್ರು ಹೇಳ್ತಾರೆ ನಾನು ಈ ತರಕಾರಿ ತಿನ್ನೋದಿಲ್ಲ, ಅದರಲ್ಲಿ ರೆಸಿಪಿ ಚೆನ್ನಾಗಾಗೋದಿಲ್ಲ ಅಂತ ತಿನ್ನಲ್ವೋ, ಅಥವಾ ಅದು ಅವ್ರಿಗೆ ಇಷ್ಟನೇ ಇರಲ್ವೋ ಕೆಲವೊಂದು ಸೊಪ್ಪು ತರಕಾರಿ ಹಣ್ಣುಗಳು. ನಾನಿಲ್ಲಿ ಹೇಳೋದು ಅದು ತಿನ್ನಬೇಡಿ ಇದು ತಿನ್ನಬೇಡಿ ಅಂತ ಹೇಳೋದಿಲ್ಲ, ಎಲ್ಲವನ್ನೂ ತಿನ್ನಬೇಕು. ನಮಗೆಲ್ಲ ಥರ ವಿಟಮಿನ್ ಬೇಕು ಅಂತ ಅಂದರೆ ಇವನ್ ಎಲ್ಲ ಸೊಪ್ಪು ಹಣ್ಣುಗಳು ತರಕಾರಿನ ತಿನ್ನಿ ಅಂತ ಹೇಳ್ತೀನಿ. ಆದಷ್ಟು ನಾವು ಇಲ್ಲಿ ಹೇಳೋ ಅಂಥದ್ದು, ದಿನ ನೀವು ಒಂದು ಸೌತೆಕಾಯಿ ಹಾಗೆ ಒಂದು ಕ್ಯಾರೆಟ್ ತಗೊಳ್ಳಿ ಒನ್ ಟೈಮ್ಗೆ ಅಂತ ಹೇಳ್ತೀನಿ. ಯಾಕಂದರೆ ಅದರಲ್ಲಿ ಕ್ಯಾಲ್ರೀಸು ತುಂಬ ಕಮ್ಮಿ ಇರುತ್ತೆ, ಹಸಿದು ತಿಂದಾಗ ತುಂಬ ಕಮ್ಮಿ ಇರುತ್ತೆ ಅನ್ನೋದು. ಸೌತೆಕಾಯಲ್ಲೆಲ್ಲ ತುಂಬ ಕಮ್ಮಿ, ಎಲೆಕೋಸು ಹೂಕೋಸು ಅದರಲ್ಲೆಲ್ಲ ತುಂಬ ಕಮ್ಮಿ ಇರುತ್ತೆ, ಅದರಿಂದ ಹಾಗೆ ತಿನ್ನಿ ಅಂತೀವಿ. ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಮೊಳಕೆ ಕಾಳುಗಳು, ಪ್ರೋಟೀನ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀವಿ. ಸೊ ಆದ್ದರಿಂದ ನೀವು ಎಲ್ಲವನ್ನ ಮ್ಯಾನೇಜ್ ಮಾಡ್ಕೋಬೇಕು. ಒಂದು ದಿನದಲ್ಲಿ ಸೊಪ್ಪು ತರಕಾರಿ ಹಣ್ಣು ಎಲ್ಲವನ್ನ ತಗೊಳ್ಳಿ, ಕಾಳುಗಳೆಲ್ಲ ತಗೊಳ್ಳಿ. ಆಗಲಿಲ್ಲ ಅಂತ ಅಂದರೆ ಇವತ್ತು ತರಕಾರಿ, ನಾಳೆ ಹಣ್ಣು, ಸೊಪ್ಪು, ಆ ಥರ ನೀವು ಡಿವೈಡ್ ಮಾಡಿಕೊಂಡು ನಿಮ್ಗೆ ಏನು ಇಷ್ಟ ಆಗುತ್ತೆ, ಈ ರೆಸಿಪಿ ಇಷ್ಟ ಆಗಲಿಲ್ಲ ಈ ತರಕಾರಿಲಿ ಅಂತ ಅಂದರೆ ನೆಕ್ಸ್ಟ್ ಮಾಡಬೇಕಿದ್ರೆ ಅದರಲ್ಲಿ ಬೇರೆ ರೆಸಿಪಿ ಇದು ಮಾಡಿ. ಯಾಕಂದರೆ ನಾನಿಲ್ಲಿ ಏನು ಕೇಳ್ತಾ ಇದ್ದೀನಿ ಇವತ್ತು ಈ ವಿಷಯನ ಅಂತ ಅಂದರೆ, ಮೂಲಂಗಿ ಸೊಪ್ಪು ಬಳಸಿ ಪಲ್ಯ ಮಾಡಿದ್ದೀನಲ್ವ, ಅದು ಕೆಲವರಿಗೆ ಇಷ್ಟ ಆಗೋದಿಲ್ಲ ಮೂಲಂಗಿ ಸೊಪ್ಪು. ಅದೊಂದು ಸ್ವಲ್ಪ ಒಗ್ಗೊಗ್ರು ಥರ ಒಂಥರ ಕೊನೆಯಲ್ಲಿ ಖಾರ ಖಾರ ಅನಿಸುತ್ತೆ ಮೂಲಂಗಿ ಥರನೇ. ಆದ್ದರಿಂದ ಅದನ್ನು ವೇಸ್ಟ್ ಮಾಡಿಬಿಡ್ತಾರೆ ಜಸ್ಟ್ ಮೂಲಂಗಿ ತಗೊಂಡು. ಬಟ್ ಸೊಪ್ಪು ತುಂಬ ಫ್ರೆಶ್ ಆಗಿದ್ದಾಗ ಅದಕ್ಕೆ ಏನು ಹಾಕ್ಬೇಕು ಅದು ಹಾಕಿ ಮಾಡಿದಾಗ ತುಂಬ ಚೆನ್ನಾಗಾಗತ್ತೆ. ಜಸ್ಟ್ ನಾನು ಬಟಾಣಿ ಮೂಲಂಗಿ ಸೊಪ್ಪು ಹಾಕಿ ಹುರಿದು ಮಾಡಿದ್ದಿದ್ರೆ ಅದು ಹಾಗೆ ಇರೋದು. ಸ್ವಲ್ಪ ಪನ್ನೀರ್ ಹಾಕಿದ್ದೀನಲ್ವ, ಸೊ ಟೇಸ್ಟು ಚೇಂಜ್ ಆಗಿದೆ ಅಂತ ಹೇಳ್ತೀನಿ. ನಾನಿಲ್ಲಿ ಮಧ್ಯಾಹ್ನಕ್ಕೆ 2 ರವೆ ರೊಟ್ಟಿ, ಹಾಗೆ ಸಲಾಡಾಗಿ ಈರುಳ್ಳಿ ತಪ್ಪಲ, ಕೋಸು, ಕ್ಯಾರೆಟು, ಬೀಟ್ರೋಟು, ಹಾಗೆ ಮಜ್ಜಿಗೆದು ಮೊಸರು ಬಾಳೆ ದಿಂಡಿನ ಸಾಸಿವೆ ಮಾಡಿದ್ದೆ ಅದು, ಮತ್ತು ಪಲ್ಯ, ಸ್ವಲ್ಪ ಸಾಂಬಾರು ತಗೊಂಡಿದ್ದೀನಿ. ಮಧ್ಯಾಹ್ನ ಊಟ ಸಿಂಪಲಾಗಿ ತಗೊಂಡಿದ್ದೀನಿ. ಇದ್ರ ಜೊತೆಗೇ ರಾತ್ರಿ ಊಟಕ್ಕೆ ಮುದ್ದೆ ತಗೋತೀನಿ. ಹಾಗೆ 5 ಗಂಟೆ ಅನ್ನಂಗೆ ನಾನಿವತ್ತು ಒಂದು ಫ್ರೂಟ್ ತಗೊಂಡೆ. ಇದರಲ್ಲಿ ಒಂದು 4 ಪೀಸ್ ತಿಂದೆ. ಸೊ ಪೂರ್ತಿ ತಿನ್ನಬಹುದು, ಬಟ್ ನನ್ನ ಪಾರ್ಟ್ನರ್ ಕೊಡಬೇಕಲ್ವ, ಅದಕ್ಕೆ. ಇನ್ನು ಅರ್ಧ ಬಂದು ಸೀಬೆಹಣ್ಣು ತಿಂದೆ. ಹೊರಗಡೆ ಹೋಗಿದ್ವಿ. ಅಲ್ಲಿ ಬರಬೇಕಿದ್ರೆ ಸ್ವಲ್ಪ ವಾಲ್ನಟ್ಟು, ಬ್ಲೂಬೆರ್ರಿ, ಸೌತೆಕಾಯಿ, ಸೀಬೆಹಣ್ಣು ಅಂತ ಸ್ವಲ್ಪ ಶಾಪಿಂಗ್ ಮಾಡ್ಕೊಬಂದ್ವಿ. ಯಾಕಂದರೆ ವಾಕ್ ಕಂಪ್ಲೀಟ್ ಮಾಡಿರಲಿಲ್ಲ ಇವತ್ತು. ಸ್ವಲ್ಪ ವಾಕ್ ಮಾಡೋಣ ಈಚೆಗಾದರೂ ಹೋದರೆ ಅಂತ ಅಂದ್ಬಿಟ್ಟು ವಾಕ್ ಮಾಡಿದೆ ಇವತ್ತು. 6389 ಹೆಜ್ಜೆಗಳನ್ನು ಕಂಪ್ಲೀಟ್ ಮಾಡಿದ್ದೀನಿ ಇವತ್ತು. ರಾತ್ರಿ ಊಟಕ್ಕೆ ಅದಕ್ಕೇ ಮುದ್ದೆ ಮಾಡ್ಕೊಂಡಿದ್ದೆ, ಯಥೇಚ್ಛವಾಗಿ ಪಲ್ಯ ತಗೊಂಡಿದ್ದೆ. ಸೊ ಈ ರೀತಿ ಇವತ್ತಿನ ದಿನ ಇತ್ತು. ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಏನಾದ್ರು ತಿದ್ಕೋಬೇಕು ಅಂದರೂ ಕಮೆಂಟ್ಸ್ ಮೂಲಕ ತಿಳಿಸಿ, ಏನಾದ್ರು ಆ್ಯಡ್ ಮಾಡಬೇಕಂದ್ರೂ ತಿಳಿಸಿ. ನಿಮ್ಮ ಕ್ವಶನ್ ಇದ್ದರೆ ನಾನು ಉತ್ತರ ಕೊಡ್ತೀನಿ. Thank you.